ಅಲ್ವಾ? ಯಾರೋ ನಿಮ್ ಜೊತೆ ಏನೋ ಗಲಾಟೆ ಐತಿ, ಇನ್ನೊಂದು ಮತ್ತೊಂದು ಏನೇನೋ ಆಗುತ್ತೆ ಅಲ್ವಾ? ಇವು ಸೈಬರ್ ಹ್ಯಾಕ್ ತುಂಬಾ ಆಗ್ತಿದಾವೆ, ಗೊತ್ತಾ ಗೊತ್ತಿಲ್ವಾ? ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಿದ್ದಾವೆ. ಆಗ ಏನ್ ಮಾಡ್ತಾರೆ, ನಿಮ್ ಫೋಟೋ ತಗೊಂಡು ಈಸಿಯಾಗಿ ಸಿಕ್ಬಿಡುತ್ತೆ. ಒಂದು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತೀರಾ, ಇಲ್ಲ ವಾಟ್ಸಪ್ ಸ್ಟೇಟಸ್ ಹಾಕಿರ್ತೀರಾ, ಇಲ್ಲ DP ಇಟ್ಟಿರ್ತೀರಾ. ಈಸಿ ಸಿಕ್ತಲ್ವಾ ಫೋಟೋ ಅವ್ರಿಗೆ? ನಿಮ್ದಾಗ್ಲಿ ನಿಮ್ ಫ್ಯಾಮಿಲಿ ಯಾವ್ದು ಈಸಿ ಸಿಕ್ತಲ್ವಾ? ಅದು ಮಾರ್ಫಿಂಗ್ ಮಾಡೋದು. ಅದಕ್ಕೇನೋ ಬೇರೆ ನೆಕೆಡ್ ಆಗಿರುವಂತ ಫೋಟೋ ಏನೋ ಬಾಡಿನ ಅಂಟಿಸ್ಬಿಟ್ಟು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡೋದು. ಇಷ್ಟು ದುಡ್ಡು ಕೊಟ್ರೆ ನಾನು ಇದು ಏನೋ ಬಿಡ್ತೀನಿ, ಇಲ್ಲಾಂದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಿಮ್ಮ ಮರ್ಯಾದೆ ತೆಗಿತೀನಿ. ಹೆದರ್ತೀರಾ ಹೆದರಲ್ವಾ? ಅಲ್ವಾ? ಮುಖ ನಿಮ್ದಿರುತ್ತೆ, ಬಾಡಿ ಯಾರ್ದು ಇರುತ್ತೆ, ನಿಮ್ಗೆ ಗೊತ್ತಿರಲ್ಲ ಅದು. ಅದೇನೋ ಕೆಟ್ಟದಾಗಿ ಮಾಡಿರ್ತಾರೆ, ಅದನ್ನ ಎಡಿಟ್ ಮಾಡ್ಕೊಟ್ಟಿರ್ತಾರೆ.
ಇಲ್ವಾ?
ಮೇಡಮ್ ಇಲ್ಲಿ ಇದಾರಲ್ವಾ, ಯಾರೋ ಗೊತ್ತವರು?
ಸ್ಟೇಷನ್ ಕರ್ಸಿರೋದು ನಾವು ಅದಕ್ಕೆ ಮಫ್ತಿಯಲ್ಲಿ ಏನು ಯೂನಿಫಾರ್ಮ್ ಅಲ್ಲಿ ಇರೋದು. ನಾವು ನಿಮ್ ಜೊತೆ ಮಾತಾಡ್ಬೇಕಾದ್ರೆ ನಾವು ಕಲರ್ ಡ್ರೆಸ್ ಹಾಕೊಂಡು ಮಾತಾಡ್ಬೇಕು. ಈ ಭಯ ಹೋಗ್ಬೇಕು, ನೀವು ಎಲ್ಲ ಸಮಸ್ಯೆ ಹೇಳ್ಕೋಬೇಕು ಮುಕ್ತವಾಗಿ ಅಂತಾನೆ ನಾವು ನಿಮ್ಮನ್ನ ಸ್ಟೇಷನ್ ಕರ್ಸಿ ನಾವು ಯೂನಿಫಾರ್ಮ್ ಅಲ್ಲೇ ಇರೋದು. ನಿಮ್ಮ SJPದಲ್ಲಿ ಇವ್ರು ನಮ್ಮ ಸಿಬ್ಬಂದಿ ಒಬ್ರು ಇರ್ತಾರೆ. ನಿಮಗೆ ಸಂಬಂಧಪಟ್ಟಿದ್ದ ಏನೇ ಕೇಸ್ಗಳಾಗಿದೆ ಇನ್ನೊಂದು ಮತ್ತೊಂದು, ಅವ್ರಿಗೆ ತಿಂಗಳ ಒಂದು ಮೀಟಿಂಗ್ ನಡೆಯುತ್ತೆ, ಇವರು ಅದನ್ನ ಅಟೆಂಡ್ ಮಾಡ್ಕೋತಾರೆ, ವಾಣಿ ಅಂತ ಹೇಳ್ಬಿಟ್ಟು. ಅರ್ಥ ಆಗ್ತಿದ್ಯಾ? ಅದಕ್ಕೆ ಎಲ್ಲರೂ ಯೂನಿಫಾರ್ಮ್ ಅಲ್ಲಿ ಇರೋದು. ನಿಮ್ಗೇನು ಡೌಟ್ಸ್ಗಳೇ ಇಲ್ವಾ, ಪ್ರಶ್ನೆಗಳೇ ಇಲ್ವಾ ನಿಮ್ಗೇನು? ಒಬ್ಬರ ಮುಖಕ್ಕೆ ಇನ್ನೊಬ್ರ ದೇಹ ಅಂಟಿಸೋದು ಅಥವಾ ಬೇರೆಯವ್ರ ದೇಹಕ್ಕೆ ಒಬ್ಬರ ಮುಖ ಅಂಟಿಸೋದು ಗೊತ್ತಿದ್ಯಾ? ಟ್ರೋಲ್ ಅಲ್ಲ ಕಣಪ್ಪ. ಈಗ ಯಾರ್ದೋ ಎಕ್ಸಾಂಪಲ್, ಯಾರ್ದೋ ಒಂದು ಮುಖಕ್ಕೆ ಇನ್ನೊಬ್ರದ್ದು ಯಾರ್ದೋ ಬಾಡಿ, ಅದು ಮಾರ್ಫಿಂಗ್ ಅಂತಾರೆ. ಅದು ಅಪರಾಧ, ಕಾನೂನುಬದ್ಧವಾಗಿ ಅಪರಾಧ. ಅದು ಮಾಡೋಂಗಿಲ್ಲ. ಸ್ಪೆಷಲಿ 12 ವರ್ಷದ ಮತ್ತೆ 18 ವರ್ಷದ ಒಳಗಡೆ ಮಕ್ಕಳದ್ದು ಮಾಡೋಂಗಿಲ್ಲ. ಇದು ನಮ್ಮ IT act ಪ್ರಕಾರ ಅಪರಾಧ ಆಗುತ್ತೆ, ಅದು ಮಾಡೋಂಗಿಲ್ಲ. ಯಾರೇ ಆಗ್ಲಿ ಫೇಸ್ಬುಕ್ ಅಲ್ಲಿ ಫೋಟೋಸ್ ಹಾಕೋಬೇಡಿ ನಿಮ್ದು ಹೆಣ್ಮಕ್ಳದು. ಆಮೇಲೆ ಕೆಲವ್ರು ನಿಮ್ಮ ಮನೆಗಳಲ್ಲಿ ಏನ್ ಮಾಡ್ತಾರೆ, ವಾಟ್ಸಪ್ ಅಲ್ಲಿ ಇದು ಏನು ಸ್ಟೇಟಸ್ ಹಾಕೋತೀರಾ, ನೆಕ್ಸ್ಟ್ DP ಇಡ್ತೀರಾ, ಸ್ಟೇಟಸ್ ಏನಿದ್ರದ್ದು ವಾಟ್ಸಪ್ DP ಇಡ್ತೀರಾ, ಫೋಟೋ ಇಡ್ತೀರಾ, ಯಾವ್ದಾದ್ರು ಬೇರೆ ಇಡ್ತೀರಾ, ಫೋಟೋ ಇಡ್ತೀರಲ್ವಾ? 18 ವರ್ಷದ ಒಳಗಡೆ ಇರೋದ್ರಿಂದ ನಮ್ಮ 18 ವರ್ಷ ಮೇಲ್ಪಟ್ಟವ್ರಿಗೆ ಬೇರೆ ಸೆಕ್ಷನ್ಗಳು ಬರ್ತಾ ಹೋಗುತ್ತೆ. ಪೋಕ್ಸೋದಲ್ಲಿ ಸಪ್ರೇಟ್ ಸೆಕ್ಷನ್ ಇದಾವೆ, ಅರ್ಥ ಆಗ್ತಿದೆ? 4ರಿಂದ ಸ್ಟಾರ್ಟ್ ಆಗಿಬಿಟ್ಟು 22ವರೆಗೂ ಕೆಲವೊಂದು ಇದಾವೆ, ಕೆಲವೊಂದು 12 ತನಕ ಇದಾವೆ ಸೆಕ್ಷನ್ಗಳು. ಅದರಲ್ಲಿ ಮತ್ತೆ ನಮಗೆ 5, 6 ಮತ್ತೆ 7, 8 ಈ ಥರ ಏನು 8, 10 ಆಗಿದ್ರೆ ಅದು ಕಠಿಣವಾದ ಶಿಕ್ಷೆಗಳಿದೆ. 10 ವರ್ಷ ಮೇಲ್ಪಟ್ಟಿದ್ದಾವೆ. ಕೆಲವೊಂದು ಸೆಕ್ಷನ್ಗಳು 10 ವರ್ಷ ಮೇಲ್ಪಟ್ಟ ಶಿಕ್ಷೆಗಳಿದ್ದಾವೆ. ಹುಡುಗರಿಗೆ ಇವಾಗ ಹೇಳ್ತಿದ್ದೀನಿ, ಹೀಗೆ ಅರ್ಥ ಮಾಡ್ಕೊಳ್ಳಿ ನೀವು. 18 ವರ್ಷ ಆಯ್ತು, ನಾನು ಯಾವ ಹುಡುಗಿ ಚುಡಾಯಿಸೋದು ನಡೆಯುತ್ತೆ, ಏನ್ ಮಾಡೋದು ನಡೆಯುತ್ತೆ ಅಂದ್ರೆ ಚುಡಾಯಿಸೋದು ನಡೆಯೋದಿಲ್ಲಪ್ಪ. ಚುಡಾಯಿಸಿದ್ರೆ ಕೇಸ್ ಆಗುತ್ತೆ, ನೀನು ಒಳಗಡೆ ಹೋಗ್ತೀಯ. ಯಾಕೆ ಹುಡುಗಿ ಚಿಕ್ಕವಳಿರ್ತಾಳೆ. ಅರ್ಥ ಆಗ್ತಿದೆ ಹುಡುಗರಿಗೆ ಇವಾಗ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಅರ್ಥ ಐತೇನ್ರಮ್ಮ? ನೋಡಿದ್ರಾ? ಫ್ರೆಶ್ ಕೊಡ್ತೀನಿ ನಿಮಗೆ. ಸೇರ್ ಮಾಡಿ ಇಷ್ಟು ಬರುತ್ತೆ, ಇಷ್ಟು ಜನ. ನೀವೇನ್ ಮಾಡ್ತೀರಿ, ಎಲ್ಲರೂ ಕುತ್ಕೊಂಡು ಓಪನ್ ಮಾಡ್ಬಿಡ್ತೀರ. ಅದನ್ನ ಓಪನ್ ಮಾಡ್ಬಿಟ್ಟು ನೀವು 10 ಜನಕ್ಕೂ 20 ಜನಕ್ಕೆಲ್ಲ ಸೇರ್ ಮಾಡ್ತಾರೆ. ನೀವೇನ್ ಮಾಡ್ತಾರೆ, ಎಲ್ರನ್ನೂ ಏನು ಹಳ್ಳಕ್ಕೆ ಹಾಕಿದಂಗೆ ಬಕ್ರಗಳೆಲ್ಲ ಸಿಕ್ಬಿಟ್ಟು ಅಂತ ಹಾಕ್ಬಿಡ್ತಾರೆ. ಏನೋ ಗಿಫ್ಟ್ ಬರುತ್ತೆ ಕ್ರಿಸ್ಮಸ್ಗೆ ಅಂತ ಹೇಳ್ಬಿಟ್ಟು ಮಾಡ್ತಾರ ಮಾಡಲ್ವೋ? ಸೆಂಡ್ ಮಾಡ್ತಾರ ಮಾಡಲ್ವೋ? ಅಲ್ವಾ? ಇಷ್ಟು ಜನಕ್ಕೆ ಸೇರ್ ಮಾಡಿ, ಇಷ್ಟು ಜನಕ್ಕೆ ನೀವು ಸೆಂಡ್ ಮಾಡಿದ್ರೆ ನಿಮ್ಗೆ ಇದು ಬರುತ್ತೆ ಅದು ಬರುತ್ತೆ ಅಂತ ಅದ್ರಲ್ಲಿ ಬರುತ್ತಲ್ವಾ? ಆ ಕೆಲಸ ಮಾಡ್ತಾರೆ. ಮತ್ತೆ ಅಮೆಜಾನು, ಮೀಸೋ ಇವೆಲ್ಲ
ಮಾಡ್ತೀಯಾ?
ಯಾರ್ಯಾರು ಸೇರ್ ಮಾಡ್ತೀರಾ ರೀಲ್ಸು? ನಿಮ್ಮ ದೊಡ್ಡಮ್ಮ ಸೇರಿ ಜೊತೆಲಿ ಇರ್ತೀಯ ನೀನು, ರೀಲ್ಸ್ ಮಾಡ್ತೀಯ. ನಿನ್ನ ಕೆಲಸ ಏನಿಲ್ಲ ಅಲ್ಲಿ, ನೀನೇನು ಕೆಲಸ ಮಾಡಲ್ಲ. ಅದನ್ನ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಏನಾದ್ರು ಕರೆಕ್ಷನ್ ಇದು ಮಾಡೋದು, ನೀನು ಯಾವುದು ಮಾಡಲ್ಲ. ಎಲ್ಲ ದೊಡ್ಡಮ್ಮ ಮಾಡ್ತಾರೆ. ಅಂದ್ರೆ ನಿಂಗೆ ಸಂಬಂಧ ಇಲ್ಲ, ನಿಮ್ಮ ದೊಡ್ಡಮ್ಮ ಮಾಡ್ತಾರೆ. ನಿಮ್ಮ ದೊಡ್ಡಮ್ಮ
ಲೋ, 18 ವರ್ಷ ಗಂಟೆ ಯಾರು ಇನ್ಸ್ಟಾಗ್ರಾಮ್ ಯೂಸ್ ಮಾಡಬಾರ್ದು.
ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ಕು, ವಾಟ್ಸಪ್ ಇದು ಯಾವುದೇ ಯೂಸ್ ಮಾಡಬಾರ್ದು. ಯೂಸ್ ಮಾಡ್ಕೊಳ್ಳಿ. ವಾಟ್ಸಪ್ಪಲ್ಲಿ ಯಾಕೆ ನಿಮ್ಮ ಸ್ಕೂಲಿಂದ ನೋಟ್ಸ್ ಕಳಿಸ್ತಾರೆ ಅಥವಾ ಫ್ರೆಂಡ್ಸ್ ನೋಟ್ಸ್ ಕಳಿಸ್ತಾರೆ, ಅದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಅದರಿಂದ ಏನು ಯೂಸ್ ಇದೆ, ನಿಮ್ಗೆ ಏನು ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮೊಬೈಲ್ ಯೂಸ್ ಮಾಡ್ಕೊಳ್ಳಿ. ಈಗ ಏನು ಮಾಡ್ತಾರೆ, ಯೂಸ್ ಇಲ್ಲ, ಜಾಸ್ತಿ ಯೂಸ್ಲೆಸ್ ಇರೋದೇ ಕೆಲಸ ಮಾಡ್ತಿದ್ದೀರಾ ಅಲ್ವಾ?
ಫೋಟೋ ಎಲ್ಲ ಎಡಿಟ್ ಮಾಡಿ ಎಲ್ಲೆಲ್ಲೋ ಹಾಕ್ತಾರೆ ಆಮೇಲೆ. ಆ ಥರ ಎಲ್ಲ ಮಾಡಬಾರ್ದು.
ಫೋಟೋಗಳ ಬಗ್ಗೆ ಗೊತ್ತಿದೆಯಾ ಅಮ್ಮ? ಹೌದಾ ಅಲ್ವೋ? ಅದು ವೆರೈಟಿ ವೆರೈಟಿ ಫೋಟೋ ಹಾಕ್ತೀರಾ, ಅದು ಮಾಡೋದು ತಪ್ಪು ಅಂತಲ್ಲ, ಯೂಸ್ ಆಗೋದು ತಪ್ಪಾಗಿ ಯೂಸ್ ಆಗ್ತಿದೆ ಅದು ಅಲ್ವಾ? ದುರುಪಯೋಗ ಆಗ್ತಿದೋ ಆಗ್ತಿಲ್ವಾ? ನೀವು ಯಾರಿಗೂ ಫೋಟೋ ಕಳಿಸಿರಲ್ಲ, ನಿಮ್ದೊಂದು ವಾಟ್ಸಪ್ಪಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಸಿಕ್ಕರೆ ಸಾಕಲ್ಲ ಒಂದು ಫೋಟೋ. ನಾವು ಯಾರು ಫೋಟೋಗಳೇ ಇಟ್ಟಿಲ್ಲಪ್ಪ. ಒಂದು ನಮ್ಮ ಡಿಪಾರ್ಟ್ಮೆಂಟ್ ಇಟ್ಕೋತೀವಿ, ಇಲ್ಲ ಯಾರ್ದೋ ದೇವ್ರದ್ದು ಅಥವಾ ಫ್ಲವರ್ ಇಟ್ಕೋತೀವಿ. ಯಾರ್ದು ತೆಗೆದ್ರೆ ಫೋಟೋ ಸಿಗಲ್ಲ ನಮ್ಮದು. ವಾಟ್ಸಪ್ಪಿಗೆ ಆಗಲಿ ಫೇಸ್ಬುಕ್ ಆಗಲಿ ಯಾವುದೂ ಸಿಗಲ್ಲ. ಅದಕ್ಕೆ ನಿಮ್ಗೆ ಹೇಳೋದು, ಫೋಟೋಸ್ ಇಟ್ಕೋಬೇಡಿ. ಅರ್ಥ ಆಗ್ತಿದ್ಯಾ? ಫೋಟೋಸ್ ಇಟ್ಟರೆ ಮಿಸ್ಯೂಸ್ ಆಗೋದು ಜಾಸ್ತಿ ಸೈಬರ್ ಕ್ರೈಮ್ಗಳಲ್ಲಿ. ಆಮೇಲೆ ಫೋನ್ ಯೂಸ್ ಮಾಡ್ತೀರಾ, ನೀವೇ ಯೂಸ್ ಮಾಡ್ತೀರಾ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಕಲ್ತಿದಾರೋ ಅಥವಾ ಕಲ್ತಿಲ್ಲ, ಕೆಲವೊಂದು ಟೈಮಲ್ಲಿ ಯಾವುದೋ ಒಂದು ಬ್ಯಾಂಕಿಂದ ಫೋನ್ ಮಾಡ್ತೀವಿ ಅಂತ ಫೋನ್ ಬರುತ್ತೆ, ರಿಸೀವ್ ಮಾಡಿ ಇಲ್ಲ ಅಲ್ವಾ? ಮತ್ತೆ ಏನು ಮಾಡಬೇಕು? ಓದ್ಬೇಕಲ್ವಾ? ಓದೋ ಟೈಮಲ್ಲಿ ಓದಿ. ನೆಕ್ಸ್ಟ್ ನೀವು ನಿಂತ್ಕೊಂಡಾದ್ಮೇಲೆ ನೀವು ಲವ್ ಮಾಡ್ತೀರ, ಇನ್ನೊಂದು ಮತ್ತೊಂದು. ನೀವು ದೊಡ್ಡವರಾದ್ಮೇಲೆ ಆ 18 ವರ್ಷ ತುಂಬ ಆದ್ಮೇಲೆ 20 ನೀವು ನಿಂತ್ಕೋತೀರ, ಕಾಲ್ ಮೇಲೆ ನಿಂತ್ಕೊಂಡಾದ್ಮೇಲೆ 18 ವರ್ಷಕ್ಕೆ ನೀವು ಪೊಲೀಸ್ ಆದ್ರೂ ಆಗ್ಬೋದು, ಚಿಕ್ಕದಾಗಿ PUC ಮುಗಿದ ತಕ್ಷಣ, ಅಥವಾ ವಿಲೇಜ್ ಅಕೌಂಟ್ ಇನ್ನೊಂದು ಮತ್ತೊಂದು ಯಾವುದು ಇಲ್ಲ, ನಾನು ದೊಡ್ಡದೇ ಸಾಧನೆ ಮಾಡ್ಕೊಂಡು ನೀವು ಡಿಗ್ರಿ ಮುಗಿಸ್ಕೊಂಡಾದ್ಮೇಲೆ ನೀವೇನಾದ್ರೂ ಮಾಡ್ಕೋಬೋದಾಗ. ಅಲ್ಲಿವರೆಗೂ ನಿಮ್ಮ ಮನಸ್ಸನ್ನ ನಿಮ್ಮ ಹತೋಟಿಯಲ್ಲಿ ಇಟ್ಕೊಂಡ್ರೆ ನೀಟಾಗಿ ನೀವು ಏನು ಅನ್ಕೊಂಡಿರ್ತೀರ ಇನ್ನು ಗುರಿನ ಟಾರ್ಗೆಟನ್ನು ರೀಚ್ ಮಾಡ್ತೀರಾ. ನಿಮ್ಮ ಮನಸ್ಸನ್ನೇ ಹೇಗ್ ಬೇಕಾಗ್ಬಿಟ್ರೆ ಏನಾಗುತ್ತೆ? ಒಂದು ನಿಮ್ಮ ಮನೆಯಲ್ಲಿ ಮರ್ಯಾದೆ ಕಡಿಮೆ ಆಗುತ್ತೆ. ಯಾವುದೋ ಹುಡುಗನ ಇಷ್ಟಪಡ್ತೀರಪ್ಪ ಫೋನಲ್ಲಿ, ಇನ್ನೊಂದು ಮತ್ತೊಂದು, ಈಗ ನಿಮ್ಮ ಕ್ಲಾಸ್ಮೇಟು ಅಥವಾ ಹೊರಗಡೆ ಇನ್ನೊಂದು ಮತ್ತೊಂದು ಪೋಖ್ರಿಗಳು ಜಾಸ್ತಿ ಇದ್ದಾರೆ ಈಗ, ಅರ್ಥ ಆಗ್ತಿದ್ಯಾ? ಪುಂಡು ಪೋಖ್ರಿಗಳು ಜಾಸ್ತಿ ಇದ್ದಾರೆ. ಸ್ಕೂಲ್ ಬಿಡ್ತಿದ್ದಂಗೆ ಕೆಲವ್ರು ಬೈಕ್ ತೊಗೊಂಡು ತುಂಬಾ ರೇಸ್ ಕೊಟ್ಕೊಂಡು ಹೋಗ್ತಿರ್ತಾರೆ, ತುಂಬಾ ಸ್ಪೀಡಲ್ಲಿ ಹೋಗ್ತಿರ್ತಾರೆ. ಹೌದು, ಅಬ್ಸರ್ವ್ ಮಾಡಿದೀರಾ? ಇನ್ನು ಕೆಲವ್ರು ಏನು ಮಾಡ್ತಾರೆ, ಫ್ರೆಂಡ್ಸು ಫ್ರೆಂಡ್ಸ್ ಏನು ತಂಗಿ ಫ್ರೆಂಡು ಅಕ್ಕನ ಫ್ರೆಂಡ್ ಹಿಂಗೆಲ್ಲ ಅನ್ಕೊಂಡು ಫ್ರೆಂಡ್ ಆಗ್ತಾರೆ, ತಿನ್ನಕ್ಕೆ ಇನ್ನೊಂದು ಮತ್ತೊಂದು ಕೊಡ್ತಾರೆ. ಅದಕ್ಕೆಲ್ಲ ನೀವು ಬಲಿ ಆಗಬಾರ್ದು. ಅದಕ್ಕೆಲ್ಲ ಬಲಿ ಆದ್ರೆ ಏನಾಗುತ್ತೆ? ಒಂದು ನಿಮ್ಮ ಜೀವನ ಹಾಳಾಗುತ್ತೆ, ನಿಮ್ಮ ಲೈಫ್ ಹಾಳಾಗುತ್ತೆ. ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಲೈಫ್ ಹಾಳಾಗುತ್ತೆ, ನಿಮ್ಮ ಪೇರೆಂಟ್ಸ್ ಮರ್ಯಾದೆ ಹೋಗುತ್ತೆ. ಸುಮಾರು ಆಗ್ತಿದ್ದೇವೆ. ಯಾಕೆ ಅಂದರೆ ನಿಮ್ಮ ನಾಲೆಜ್ ಕಡಿಮೆನೋ ಅಥವಾ ನಿಮ್ಮ ಅಟ್ರಾಕ್ಷನ್ನು ಅಥವಾ ನಿಮ್ಮ ಏನಂತಾರಪ್ಪ ಸ್ಟಾರ್ಟ್ ಮಾಡ್ತೀರಾ ನೀವೆಲ್ಲ. ಯಾಕೆಂದ್ರೆ ಮನೆ ಬೈತಿರ್ತಾರೆ, ಓದಬೇಕು ಓದಬೇಕು ಅಂತ ಬೈತಿರ್ತಾರೆ. ಬೈಯೋದು ಬದುಕಕ್ಕೆ, ಹೊಗಳೋದು ಹಾಳು ಮಾಡೋದಕ್ಕೆ. ಕರೆಕ್ಟ್ ಅಲ್ವಾ? ಹೌದಾ ಅಲ್ವಾ? ಹಾಗೆ ಯಾವುದೇ ಬ್ಯಾಂಕಿಂದ ಕಾಲ್ ಮಾಡಿದ್ರು ಫಸ್ಟ್ ನೀವು ವೆರಿಫೈ ಮಾಡ್ಕೊಳ್ಳಿ, ಹೌದೋ ಅಲ್ಲೋ ಅಂತ ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಮಾಡ್ಕೊಂಡು ಬ್ಯಾಂಕಿಗೆ ಹೋಗ್ಬಿಟ್ಟೆ ಕೊಡಿ. ನಿಮ್ದು ಏನು ಡೀಟೇಲ್ಸ್ ಕೊಡಬೇಕಾಗಿತ್ತು ಬ್ಯಾಂಕಿಗೆ ಹೋಗ್ಬಿಟ್ಟೆ ಕೊಡಿ, ಯಾವುದು ಫೋನ್ ಕಾಲಲ್ಲಿ ಕೊಡಕ್ಕೆ ಹೋಗ್ಬೇಡಿ. ನೀವು ನಿಮಗೂ ಹೇಳ್ತಿರೋದು, ಮತ್ತೆ ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೂ ಹೇಳ್ಬೇಕು. ಏನ್ರು ನಿಮಗೂ ಹೇಳ್ತಿರೋದು ಅಲ್ವಾ? ನೀವಂದ್ರೆ ನಿಮ್ಮ ಮನೆಗೆ ಅಷ್ಟೇ ಅಲ್ಲ, ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೆ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸು, ನಿಮ್ಮ ಅಕ್ಕ, ನಿಮ್ಮ ಅಣ್ಣ, ತಮ್ಮ ಎಲ್ರಿಗೂ ಹೇಳ್ಬೋದು. ಹೌದಾ ಅಲ್ವಾ? ಇದು ಕಾಮನ್ ಆಗಿ ಆಗ್ತದೆ, ಆಗ್ತಿಲ್ವಾ? ಆಯ್ತು, ಅದು ಆಯ್ತು. ಈಗ ನೆಕ್ಸ್ಟ್ ಕ್ರಿಸ್ಮಸ್ ಬಂತು. ನಿನ್ನ ಹತ್ರ ಫೋನ್ ಇದೆಯಲ್ಲ? ಈ ಪೋಸ್ಟ್ ಎಲ್ಲ ರೀಲ್ಸ್ ಮಾಡ್ತೀರಾ, ಮೊಬೈಲ್ ಜಾಸ್ತಿ ಇರ್ತದೆ, ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ತಿರ್ತೀರಾ, ಅವೆಲ್ಲ ಮಾಡಕ್ ಹೋಗ್ಬಾರ್ದು. ಅದರಿಂದ ಏನಾಗುತ್ತೆ, ಯಾವುದೋ ಹುಡುಗ ನಿನಗೊಂದು ಮೆಸೇಜ್ ಕಳಿಸ್ತಾನೆ ಅಥವಾ ಫೋನ್ ರಿಂಗ್ ಆಗುತ್ತೆ, ಇನ್ನೊಂದು ಮತ್ತೊಂದು ಆಗುತ್ತೆ. ನೀವು ಚಾಟ್ ಮಾಡ್ಕೊಂಡು ಚಾಟ್ ಮಾಡ್ಕೊಂಡು ಏನು ಮಾಡ್ತೀರಾ, ಮೆಸೇಜ್ ಮಾಡ್ಕೊಂಡು ಲವ್ ಇನ್ನೊಂದು ಮತ್ತೊಂದು ಹೋಗುತ್ತೆ. ಈಗ ರೀಸೆಂಟಾಗಿ ಎಕ್ಸಾಂಪಲ್ ನಿಮ್ಗೆ ಗೊತ್ತಲ್ವಾ, ಒಂದು ಹುಡುಗಿ 10th ಹುಡುಗಿ ಹೆಣ್ಮಗು ಏನು ಜನ್ಮ ನೀಡ್ತಾಳೆ. ಇನ್ನು ತುಂಬ ದಿನ ಆಯ್ತು, ಈಗ ರೀಸೆಂಟಾಗಿ ಆಗಿರೋದು, ಒಂದು 4 ದಿನ ಆಯ್ತು ಅಷ್ಟೇ, 21ನೇ ತಾರೀಕಿಂದ ಸ್ಟಾರ್ಟ್ ಆಗಿ ಅಲ್ವಾ? 10th ಹುಡುಗಿ ಅದು, ನಿಮ್ಗಿಂತ ಒಂದು 3-4 ವರ್ಷ ಅಷ್ಟೇ ದೊಡ್ಡೋಳ. ಒಂದು ಸ್ಟೇಷನ್ ಬರೋದಾದ್ರೆ ನೇರವಾಗಿ ಸ್ಟೇಷನ್ ಬನ್ನಿ, ಇಲ್ಲ ಅಂದ್ರೆ 1930, ಇದು ಗೋಲ್ಡನ್ ಅವರ್. ನಿಮ್ಗೆ ಏನಾದ್ರು ದುಡ್ಡು ಹೋಯ್ತು, ಇನ್ನೊಂದು ಈ ತರ ಬೆದರಿಕೆ ಕರೆಗಳು ಬರ್ತಿದ್ದಾವೆ ಅಂದ್ರೆ 1930 ಕಾಲ್ ಮಾಡಬೇಕು. ಇದು ಸೈಬರ್ ಕ್ರೈಮ್ ಸಂಬಂಧಪಟ್ಟಂತ ಟೋಲ್ ಫ್ರೀ ನಂಬರು. 1930 ಕಾಲ್ ಮಾಡಿದ್ರೆ ಏನೇನಾಯ್ತು ಅಂತ ನೀಟಾಗಿ ಹೇಳಿದ್ರೆ ಅವರೊಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೋತಾರೆ. ಅದೊಂದು ಅಕ್ಲೈಮೆಂಟ್ ತೊಗೊಂಬಂದು ಸ್ಟೇಷನ್ ಕೊಟ್ಟರೆ ಅದು ಏನಾಯ್ತು ಅಂತ ಡೀಟೇಲ್ಸ್ ತಗೊಂಡು ನಾವು ಮುಂದೆ ಕ್ರಮ ಕೈಗೊಳ್ತೀವಿ. ಅರ್ಥ ಆಗ್ತಿದೆಯಾ? ಫೋನಲ್ಲಿ ಆಗುವಂಥ ಕೆಲಸಗಳು ಅರ್ಥ ಆಯ್ತಾ? ಇದರಲ್ಲಿ ಏನಾದರೂ ಡೌಟ್ಸ್ ಇದೆಯಾ ನಿಮಗೆ? ಸುಮ್ಮನೆ ಕೇಳೋದಲ್ಲ, ನಾನು ಹೋಗ್ಬಿಟ್ಟು ನಿಮ್ಮ ಮೇಷ್ಟ್ರಿಗೆ ಹೇಳ್ತೀನಿ, ಹೋಗ್ಬಿಟ್ಟು ಮತ್ತೆ ಇದ್ರ ಬಗ್ಗೆ ಟೆಸ್ಟ್ ತಗೊಂಡಿದ್ರು. ಲೈಂಗಿಕವಾಗಿ ನಿಮ್ಗೆ ಏನು ಸೈನ್ಗಳಂದ್ರೆ ಏನಂತಾರ, ಅಸಭ್ಯವಾಗಿ ವರ್ತನೆ ಮಾಡೋದು, ಆಮೇಲೆ ಮಾತಾಡೋದು, ಕೆಟ್ಟ ಕೆಟ್ಟ ಪದಗಳು, ಈ ಡಬಲ್ ಮೀನಿಂಗ್ ಅಂತ ಗೊತ್ತಾ, ಆ ಥರ ಮಾತಾಡೋದು, ಆಮೇಲೆ ನಿಮ್ಗೆ ಕೆಟ್ಟ ದೃಷ್ಟಿಯಿಂದ ನೋಡೋದು, ಕೆಟ್ಟದಾಗಿ ಟಚ್ ಮಾಡೋದು. ನಿಮ್ಗೆ ಆವಾಗಲೇ ಹೇಳಿದೆ ಗುಡ್ ಟಚ್ ಬ್ಯಾಡ್ ಟಚ್ ಗೊತ್ತಾಗುತ್ತಾ? ಎಲ್ಲೆಲ್ಲಾದ್ರೂ ಗುಡ್ ಟಚ್ ಬ್ಯಾಡ್ ಟಚು?
ಹೇಳ್ಬೇಕು
ಇಲ್ಲಿ
ಹೇಳಿ, ಏನು
ಮಕ್ಕಳ,
ಹೆದರ್ಕೊಂಬಾರ್ದು ಕಣ್ರಪ್ಪ ಅಂತ ಹೇಳೋದಕ್ಕೆ
ವಿಷಯ ತಿಳಿಸೋಣ ಮಿಸ್.
ನಾಚಿಕೊಳ್ಳೋದಲ್ಲ, ಡೈರೆಕ್ಟ್ ಹೇಳ್ಬೇಕು, ವಿಷಯ ತಿಳ್ಕೊಬೇಕು.
ಬರ್ತಿರೋದು. ಇಲ್ಲಿ ಯಾವ್ದು ಹೆದರ್ಕೊಳ್ಳೋಂಥದ್ದಿಲ್ಲ, ನಾಚ್ಕೊಳ್ಳೋಂಥದ್ದಿಲ್ಲ.
ಹೇಳಿ, ಈಗ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ?
ಹೇಳ್ಬೇಕು, ಹೇಳ್ಬೇಕು, ಏನು ಹೇಳ್ಬೇಕು.
ಮತ್ತೆ ಹೇಳಿ ಮತ್ತೆ.
ರೀಲ್ಸ್ ಅಲ್ಲಿ ಏನೋ ಇನ್ಸ್ಟಾಗ್ರಾಮ್ ಅಲ್ಲಿ ಇರೋದು, ವಾಟ್ಸಪ್ ಅಲ್ಲಿ ಇರೋದು, ಆಮೇಲೆ ಫೇಸ್ಬುಕ್ ಅಲ್ಲಿ ಇರೋದು ಎಲ್ಲ ಅಕೌಂಟ್ ಓಪನ್ ಮಾಡಿಸ್ತೀನಿ.
ಅವೆಲ್ಲ ಯೂಸ್ ಮಾಡಬಾರ್ದು.
ಅವಾಗ ಸಿಕ್ಕಾಕೊಂಡ್ರೆ ಪರಿಸ್ಥಿತಿ ಬೇರೆ ಇರುತ್ತೆ. ಯಾರ್ಯಾರು ಯೂಸ್ ಮಾಡ್ತೀರಾ ಹೇಳಿ? ಇನ್ಸ್ಟಾಗ್ರಾಮ್ ಯಾರು ಯೂಸ್ ಮಾಡ್ತೀರಾ?
ಭಯ ಪಡ್ಬಿಡಿ, ನೇರ ಒಪ್ಕೋಬೇಕು, ಒಪ್ಕೋಬೇಕು
ತೊಂದ್ರೆ ಇಲ್ಲ ಹೇಳಿ.
ಹೇಳಿ.
ಅಷ್ಟೇ.
ಅದರಿಂದ ಏನ್ ಸಮಸ್ಯೆ ಆಗುತ್ತೆ ಅಂತ ನಿಮ್ಗೆ ತಿಳುವಳಿಕೆ ಕೊಡ್ಬೇಕಲ್ವಾ? ನಿಮ್ಗೆ ಗೊತ್ತಿರಲ್ಲ, ಅದೇನು ಮನರಂಜನೆಯಾಗಿ ನೀವು ಯೂಸ್ ಮಾಡ್ತೀರಾ. ಬೇರೆ ಯಾರು ಮಾಡ್ತೀರಾ? ಬೇರೆ ಯಾರು ಮಾಡ್ತೀರಾ? ಇಲ್ಲ, ರೀಲ್ಸ್ ಯಾರು ಮಾಡಿ ಅಪ್ಲೋಡ್ ಮಾಡ್ತೀರಾ ಅಂತ?
ಯಾರ್ ಮೇಡಮ್ ನೋಡ್ದಲ್ಲ ಇರೋದು?
ರೀಲ್ಸ್ ಯಾರು ಮಾಡಲ್ವಾ?